ಮಗ ಸೊಬಗೆ ಸೊಬಗೆ.
ಓ, ಏನಂಗೆ ಬಡ್ಕತಾ ಇದೀಯೇ?
ಅಯ್ಯೋ, ಅದಕ್ಕೆ ಸೊಬಗೆ ಅವ ಬೇಜಾರಾಯ್ತದ ಅಲ್ಲಿ. ಒಂದು ಕುರಿ ಮರಿ ತಗೋಬವ ಯಾರ್ತವ ಎಂದಿದ್ಲ, ಅದಕ್ಕೆ ತಕ ಬಂದೆ. ಮಗ ಸೊಬಗೆ ಎಲ್ಗೋದ್ಲು?
ಅಲ್ಲ, ಅವು ಹೆಣ್ಣು ಅಪ್ರೂಪ್ತಂಗೆ ಹಬ್ಬಕ್ಕೆ ಬಂದದೆ. ಎಲ್ಲಾರು ನಾಲ್ಕು ದಿವಸ ನಿಮ್ದಾಗಿರ್ಲಿ ಅಂದಾನೆ ಬಿಟ್ಟು ನೀವು ಹಿಂಗೆ ಹೊಟ್ಟೆ ಉರ್ಸ್ತಾ ಇದೀರಲ್ಲ, ಅದನ್ನ ಸರಿಯಾ ನೀವು ಬುದ್ಧಿ ಕಲ್ತಿರೋದು?
ಅಲಕ್ಕ ಮರಿ, ಏನ್ ಆಗ್ಬಾರ್ದಾಯ್ತು ಅಂದ್ಬಿಟ್ಟು ಹಿಂಗ್ ಮಾತಾಡ್ತಾ ಇದ್ದೀರಿ?
ಇನ್ನೇನಾಗಬೇಕು? ಕೆರ್ಗೋಗಿದ್ದಾಳಂತೆ ಬಟ್ಟೆ ಒಗ್ಯಕ್ಕೆ.
ಏನ, ಕೆರೆಗೆ ಹೋಗಿದ್ದಳು? ಅಲಕ್ಕನ್ ಮರಿ, ಯಾರು ಕಳ್ಸಿದ್ದು?
ಹಾಂ, ನಾನು ಕಳ್ಸಿದೆ. ನಿನ್ನ ಸ್ವಾಸೆ ಕಣವ.
ಇವಳಿಗೆ ಏನ್ ರೋಗ ಬಂದಿದೆ? ಯಾಕಂದ್ರೆ ಹೆಣ್ ಬಂದ್ರೆ ವರ್ಷಕ್ಕೊಂದ್ಸತಿ ನನ್ನ ಮಗಳು ಮನೆಗೆ ಬರಂಗಿಲ್ವಾ? ಇದೊಳೆ ಸರಿ ಆಯ್ತು ಕಂತ ಹಾಕತ್ತಾಗೆ. ಅಲ್ಲ, ಇವಳು ಒಳ್ಳೆ ಇವಳು ಚೆನ್ನಾಗಿ ಆಡೋದ್ ಕಲ್ತಾಳೆ. ಬುದ್ಧಿಯ ಬುದ್ಧಿಗೆ ಬೆಂಕಿ ಇಕ್ಕ. ಏನತ್ತೆ, ಏನಂಗ್ ಮಾತಾಡ್ತಾ ಇದೀರಿ ನೀವು? ಯಾರಿಗ್ ಬೆಂಕಿ ಹಾಕಿರಿ? ಅದೇ ಯಾರ್ಗ ಹಾಕಿ ನೋಡ್ತೀನಿ. ನಿಂಗೆ ಗೊತ್ತಾಯ್ತು, ನಿಮ್ಮ ಅಪ್ಪನ ಮನೆಗೆ ಹೋದಾಗ ನೀನು ಹಂಗೆ ಕೆಲಸ ಮಾಡಿಯಾ? ಹಾ, ಅವೆಣ್ಣು ಅಪ್ರೂಪ್ತಂಗೆ ನಾಲ್ಕು ದಿವಸ ಅಪ್ಪನ ಮನೆ ಇರೋದಂತ ಬಂದ್ರೆ ಅವೆಣ್ಗೆ ಯಾಕೆ ಹಿಂಸೆ ಕೊಡ್ತಾ ಇದೀನಿ ನೀನು? ಯಾಕೆ ನನ್ನ ಮಗಳನ್ನ ಕೆರೆ ಕಳಿಸ್ತೆ ನೀನು? ಅವಳಿಗೆ ಮೊದಲೇ ನೀರು ಅಂದ್ರೆ ಹಾಕಿಲ್ಲ, ಕೆರೆ ಬಾವಿ ಕಂಡ್ರೆ ತಲೆ ಸುತ್ತ ಬೀಳ್ತಾಳೆ. ನಿಂಗೆ ಗೊತ್ತಾಯ್ತು ನಿಮ್ಗೆ? ಓ ಅಯ್ಯೋ ಅಯ್ಯೋ ಅಯ್ಯೋ, ನಾನು ಕಳ್ಸಿದ ನಾನು ಬಟ್ಟೆ ಇದ್ವರ ಅಂದ್ಬಿಟ್ಟು ನಾನೇ ಪಕ್ಕ ಬತ್ತಿನಕ ಹೋಗಿರೋದು. ಇದಕ್ಕೆ ಹಿಂಗಾಡಿರಿ ನೀವು? ಒಳ್ಳೆ ನನ್ನೊಳ್ಳೆ ಬಿಡಕ್ಕಿಲ್ವಲ್ಲ. ಇಷ್ಟೊಂದು ಗಂಟ ಮಾವ ಬೋದಾರೆ, ಈಗ ನೀವು ಬೈತಿದ್ದೀರಲ್ಲ, ನನಗೆ ಹಣೆ ಬಂದಿದೆ ನಿಮ್ಮ ಕೈಲೆಲ್ಲ ಬೈಸ್ಕೊಳಕ್ಕೆ. ಅವ್ನು ಹೋಗು ಅಂತ ನಾನು ಹೇಳಿದ್ನಾ? ಬಂತೆ ಕೇಳ್ಬಿಟ್ಟು ಮಾತಾಡಿ.
ಅವ ಅದಕ್ಕೆ ರವ, ಅದಕ್ಕೆ ಕೆರೆ ಕಳ್ಸಿದ್ದೀರಿ?
ನಾನು ಕಳ್ಸಕ್ ಹೋಗಿದ್ನಾ? ನೀನು ಎತ್ತಿ ಕಣಪ್ಪ.
ಯಾಕೆ ಇನ್ನು ಚೂರು ಹೋಗ್ಲಿಲ್ಲ ಅಂದಿದ್ರೆ ತಲೆ ಸುತ್ತ ಬಿದ್ದೋಗ್ಬಿಡೋಳು. ಏನ್ಲ ಮಗ, ಏನು ಹೇಳ್ತಿದ್ದೀನಿ ನೀನು? ಉಂಕರಪ್ಪ, ಇನ್ನೊಂದು ಗಳಿಗೆ ಏನಾರಿಯ ನಾನು ಹೋಗ್ಲಿಲ್ಲ ಅಂದಿದ್ರೆ ಆಲೆ ನೀರೊಳಗೆ ಬಿದ್ದೋಗಿದ್ಲು, ತೇಳ್ಕೊಂಡವಳು.
ಅವ್ವ, ಅದೇನು ಕೇಳ್ಬಾಡ್ಬೇಕು ಅಂದ್ಬಿಟ್ಟು ಹಿಂಗೆ ಹೊಟ್ಟೆ ಉರ್ಸಾರವ ನಮ್ಮನ್ನ.
ಅಲ್ಲ ಕಣವ, ನೀನು ಇವಳು ಏನು ಕಡ್ದು ಕಟ್ಟಾಕಿರ? ಅವೇನೇನು ಸಡಂಬತ್ಕಾರ ಇಲ್ಲೇ ಇರ್ತಿತ್ತ? ಹಾಂ, ಏನು ಗೊತ್ತಾಯ್ಕೋ ನಿಮಗೆ? ಎಲ್ಲಾರು ಅಪರೂಪಕ್ಕೆ ಬಂದಾಳೆ ಅಂತ ನಾಲ್ಕು ದಿವ್ಸ ನಿಮ್ದೇ ನೋಡ್ಕೊತಾರೆ, ಹಿಂಗೂ ಹೊಟ್ಟೆ ಉರ್ಸಾರ.
ಎಲ್ಲ ಅವಳು ಈಗ ಎಲ್ಲಿದ್ದಾಳು? ಅವ್ವ, ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಅಂತಿತ್ತಿಲ್ಲ ಜನಗಳು? ಅಪ್ಪನ ಮನೆಗೆ ಅಂತ ಹಬ್ಬಕ್ಕೆ ಹೋಗ್ಬಿಟ್ಟು ಸರೋದ್ಲ ಅಂತ ನೀರೊಳಗೆ ಬಿದ್ದಿ ಅಂತಿತ್ತಿಲ್ವಾ? ನನ್ನ ಮಗಳನ್ನ ಯಾಕೆ ಹಿಂಗೆ ಜೀವ ತೆಗೆದರು? ಅಲ್ಲಾರ ನೆಮ್ಮದಿಲ್ಲ ಅಂದ್ಬಿಟ್ಟು ಇಲ್ಲೂ ನೆಮ್ಮದಿ ಇರ್ಲಿ, ನೆಮ್ಮದಿಗಿರೋದನ್ಕ ಬಂದದ ಹೆಣ್ಣು. ಇಲ್ಲೂ 4 ದಿವಸ ನೆಮ್ಮದಿಗಿರಾಕ್ ಬಿಡ್ತಾ ಇರಲ್ಲ ನನ್ನ ಮಗಳನ್ನ. ಏನು ಉಣ್ಬಾರ್ದು ಅನ್ಕತ್ತಿದ್ಲ, ತಿನ್ಬಾರ್ದು ಅನ್ಕತ್ತಿದ್ಲ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ? ಒಳ್ಳೆ ಸರಿ ಐತಲ್ಲ, ಅವಳೇ ಹೋಗಿದ್ದು, ನಾನೇನು ಕಳ್ಸಿದ್ದಿಲ್ಲ ನಾನು. ಅಲ್ಲ, ನನ್ನ ಹಿಂಗೆ ದೂರಿರಿ ನೀವು, ನಿಮ್ಮ ಮಕ್ಳಂಗೆ ಅಂತ ತಿಳ್ಕೊಳ್ಳಿ. ಓಹ್, ಇದೊಳೆ ಸರಿ ಆಯ್ತು ನಿಮ್ದೊಳೆ. ಏನಂಗಾರೆ ಬಟ್ಟೆ ಹೋಗಿದ್ದಾನೆ ಅಲ್ಲಿ, ಹಂಗೆ ಕೊಳ್ಕೊಳ್ಕೊಳ್ ಬಟ್ಟೆನೇ ಕಂದಳ.
ಮುಚ್ಚವ ಬಾಯ ಸಾಕು ನೀನು. ಏನು ಮಾತಾಡಿಯೋ ಕಣೆ, ಅವಳೆ ಬಾಯ್ ಕಳ್ಸ್ಕೊಂಡು ನಿಂತ್ಕತಿಯೇ. ಅಪ್ರೂಪದಾಗ ನನ್ನ ಮಗಳು ಮನೆಗೆ ಬಂದರೆ ಏನು ಉಣ್ಬಾರ್ದು ಅನ್ಕೋತಾಳೆ, ನನಗೆ ಮಕನು ಮಾಡ್ಕೊಂಡು ನಿಂತ್ಕತಿಯಲ್ಲ ನೀನು. ನೀನು ಹೆಂಗೆ ಮೂರು ಮೂರು ದಿವ್ಸಕ್ಕೆ ಅಪ್ಪನ ಮನೆಗೆ ಹೋಯ್ತಿ, ಹಂಗೆ ನನ್ನ ಮಗಳುವೆ. ಅವಳಿಗೆ ಅಪ್ಪನ ಮನೆ ಅಂತ ಆಸೆ ಬೇಕಿಲ್ವಾ?
ಅಯ್ಯ, ಏನು ಹೇಳ್ತದಿ ನೀನು? ಏನು ಹೇಳ್ತದಿ ಅಂತ? ನಿನ್ನ ಮಗಳನ್ನ ಇಸ್ಕೋಬೇಡ ಅಂತ ಹೇಳನಯ್ಯ. ಇಸ್ಕ ಇಲ್ಲೇ ಸದಂಬತ್ಕಾರ ಇಲ್ಲೇ ಇಸ್ಕೋ, ನಾನು ಬೇಡ ಅಂದಿದ್ದಾನ? ನೀನು ಇಸ್ಕೋಬೇಡ ಅಂತ ಕಟ್ಟಾಕಿದ ನಿನ್ನ. ಇಲ್ಲ, ಅವಳು ಬರ್ಬೇಡ ಅಂತ ಬಾಕ್ಲು ಮನೆಯಿಂದ ಹಚ್ಚಿ ಕೊಡ್ಸ್ಬಿಟ್ಟು ಬಾಕ್ಲ ಕಟ್ಟಿದ್ದಾನ. ನನಗೇನೆ ಹೇಳಿ ನೀನು? ನಿನ್ನ ಮಗಳು ಬೌನ್ಸ್ಬೇಕು, ನನ್ನ ಕರ್ಕೊಬಂದು ಇಸ್ಕೊಂಡ್ ಬೌನ್ಸು. ಇಲ್ಲಾರು ಬೇಡ ಅಂತ ಇದ್ದರು, ಇಟ್ಕೊಂಡು ಕೂತಿದ್ದಾರೆ. ಇದೇ ನಿಂಗೆ ಒಳ್ಳೆ ಇಲ್ದೋದ್ರೆ ಮಾತಾಡಿದೆ ಅನ್ಯಾಯವಾಗಿ ಅನ್ಯಾಯವಾಗಿ ಮಾತಾಡಿ ಮಾತಾಡಿ ಹಿಂಗಾಗಿರೋದು ಬಾಳು ನಿಮ್ಮ ಮಕ್ಕಳದು.
ಎಲ್ಲೇ ಮಾತಾಡ್ತಿದ್ದೀನಿ ನೀನು? ನಾನು ನೋಡ್ತೇವೆ, ನೀ ಹೆಂಗೆ ಮಾತಾಡ್ತಾಳೆ ನೋಡು.
ಮಾತಾಡ್ತಾನೆ, ಇಲ್ದೋದೇನಾದ್ರು ಮಾತಾಡ್ತಾ ಇದ್ದಾನ? ಅವಳೇ ಹೋಗಿದ್ದು ಅಂತ ಹೇಳ್ತಾ ಇಲ್ವಾ? ಹೇಳ್ದಷ್ಟು ಯತ್ನೆ ಮಾಡ್ತೀರಲ್ಲ.
ಮಾಡ್ತೀನಿ ಕ್ಯಾಪಲ ಸೇರ್ತೀನಿ ನಿಮ್ಮ ಅವ್ವನ ಮಕನ ಬಡಿಯ. ನನ್ನ ತಂಗಿ ಬಂದಾಗ ನೋಡ್ತಾನೆ ಕಣ ನಿನ್ನ ಮಕ ಹೆಂಗಿರೋದು ಅಂತ. ಓ, ಏನೋ ಕಳ್ಕೊಂಡಳಂಗೆ ಆಡ್ತಾಳೆ. ಏನು ಓದ್ಕೊ ಬಂದಾಳೆ ಅಪ್ಪನ ಮನೆಯಿಂದ, ಓದ್ಕೊ ಬಂದಾಳ ಅಕ್ಕೆ.
ಹ್ಞೂ, ಒತ್ಕೊಬತ್ತೀನಿ. ನೀನು ಹೊಸಿ ಒತ್ಕೊಂಡು ಕೊಟ್ಟಿದ್ದೀಯ ಅವ್ರಿಗೆ ಒತ್ಕೊಬಂದು ಕೊಡಕ್ಕೆ? ನಿನ್ಗೆ ಒತ್ಕೊಬಂದು ಕೊಡಕ್ಕೆ ನೀನು ಹೋದಾಗ ಹೋದಾಗ ಒತ್ಕೊ ಒತ್ಕೊ ಹೋಯ್ತಿ ರಾಸಿಗಟ್ಲೆಯ ತಿಂಡಿ ತೀರ್ಥ ಅದು ಇದು ಅನ್ಕೊಂಡು. ಹೋಗು ಹೋಗು.
ಅಲ್ಲಿ ನಿಂತಿರ್ಕ ಬೋಗಳು ಬಲ್ಲ ಅಲ್ಲಿ ಉದುರಿಸ್ಬಿಡ್ತೀನಿ. ಬಾಯೊಳಗೆ ಒಂದು ಅಲ್ಲಿ ಇರ್ಬಿಡ್ದಂಗೆ ನಿಮ್ಮ ಮಗುನ. ನನ್ನ ತಂಗಿ ಅಪ್ರೂಪ್ ತಂಗೆ ಬಂದಾಳೆ, ನಾನೇನು ನೋಡ್ತಾಳೆ ಅನ್ಕೊಬಿಡ್ತೀನಿ ನಿನ್ನ. ಯಾಕೆ ಕಳಿಸ್ತಾ ಕೆರೆಗೆ ನೀನು? ನೀನು ಹೇಳ್ಬಿಟ್ಟು ನಾನು ನಂಬಿಟ್ಟನ? ನೀನು ಹೇಳ್ದೆ ಅವಳು ಹೋಗಿದ್ದಾಳೆ. ಅವಳು ಯಾವುದೇ ಕಾರಣಕ್ಕೂ ಬಾವಿ ಕೆರೆಗೆ ಹೋಗಕ್ಕೆ ಒಪ್ಪಕ್ಕಿಲ್ಲ. ನನ್ನ ತಂಗಿಗೆ ಏನೇನೋ ಒಂದು ನೀನು ಬೇಜಾರು ಮಾಡಿ ಕಳ್ಸಿರೋದು ನೀನು.
ಹಾಂ, ಹ್ಞೂ, ಹೋಗು ಅಂದೆ. ಏನೀಗ?
ನನಗೇನು ತಿರ್ಕ ಮಾತಾಡಿಯ ಮಾತಾಡಿಯ.
ನನಗೆ ಹೊಡಿತಾರಲ್ಲಪ್ಪ ಇವ್ರ ಕೈ ಕಾಲು ಸೇದೋಗ ಎಲ್ಲ ಸೇರ್ಕ ಚಾಡಿ ಹೇಳಿ ನನ್ನ ಗಂಡನ ತಲೆಗೆಡ್ಸಿ. ಅಯ್ಯೋ ದೇವ್ರೇ, ಯಾಕಪ್ಪ ಇಂಥ ಶಿಕ್ಷೆ ಕೊಟ್ಟೆ ಭಗವಂತ? ನನ್ನ ಕಣ್ಣಲ್ಲಿ ಕಣ್ಣೀರಾಗಿಸ್ತಾರಲ್ಲಪ್ಪ. ಒಳ್ಳೆ ನೀನು ಯಾಕೆ ಹೊಡಿತಿದ್ದೀನಿ ನೀನು? ಯಾಕೆ ಹೊಡಿತಿದ್ದೀನಿ ನೀನು?
ಓಯ್, ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು. ಅಲ್ಲ ಕಣವೇ, ಅಲ್ಲ, ನಿಂಗೆ ಗೊತ್ತಾಯ್ತು ನಿನಗೆ? ಅವಳನ್ನೇ ಕಳ್ಸಿದ್ದು, ನೀನು ಹೋಗು ಅಗವೆ ನೀನು.
ನಾನು ಇದ್ನ ನಾನು ಅವಳು ಕುರಿ ಮರಿ ತಕ ಬಾ ಅಂದ, ಊರು ತಕ ಹೋಯ್ತೀನಿ, ಅಲ್ಲಿ ಬೇಜಾರಾದಂಗೆ ಆಯ್ತದೆ ಅಂತ ಅಂದ್ಲು. ಅಂದ್ಬಿಟ್ಟು ನಾನು ಹೋಗಿದಕ್ಕಲ್ಲ ಕುರಿ ಮರಿ ಹಿಡ್ಕೊಳಕ್ಕೆ ಅಂದ್ಬಿಟ್ಟು, ಇದೊಳೆ ಸರಿ ಕಂದ್ಬಿಡ್ಲ ಮಗ ನಿಂದೊಳೆಯ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೀಯ.
ಇಲ್ಲ ಮಗ, ಅವಳು ರುಕ್ಮಿಣಿ ಅವ್ರ ಅಂತ ಕುಣ್ಸ್ಬಿಟ್ಟು ಬಂದೆ. ಹೋಗಮ್ಮಿ, ಕರ್ಕ ಬರೋಗು, ನಾನು ಕರ್ಕ ಬರ್ತೀನಿ ಸುಮ್ಕಿರು.
ಅಯ್ಯೋ ದೇವ್ರೇ, ಈ ಮನೆ ಒಳಗೆ ನನ್ನ ನೆಮ್ಮದಿ ಇಲ್ಲ ಕಣಪ್ಪ. ಅಯ್ಯೋ, ಚಾಡಿ ಹೇಳಿ ಹೇಳಿ ನನ್ನ ಗಂಡನ ತಲೆ ತುಂಬಿ ನನ್ನ ಮನೆನೇ ಹಾಳು ಮಾಡ್ತಾ ಕುಂತವ್ರಲ್ಲಪ್ಪ.
ಏನು ಚಾಡಿ ಹೇಳಕ್ ಹೋಗಿದ್ರು? ಯಾರು ಹಂಗಂತ ನೀನು?
ನಿಮ್ಗೆ ಅಂತಿರೋದು ನಾನು, ನಿಮ್ಗೆ ಅಂತಿರೋದು ನಾನು. ನನ್ನ ಮನೆ ಹಾಳು ಮಾಡಿ ಗುಡ್ಸಿ ಗುಂಡಾತ್ರ ಮಾಡ್ಬಿಟ್ರೆ ನನ್ನ ಸಂಸಾರ ಹೊಡಿಬೇಕು ಅಂತಾನೆ ಕಾಯ್ಕೊಂಡು ಕೂತಿರ್ತಿರಲಿಲ್ಲ. ನಿನ್ನ ಮಗನ್ಗಾರ ಗಂಡಿಲ್ಲ, ಗಂಡಿದು ಬದುಕಿದು ಸತ್ತಾಗವನಲ್ಲ. ಅದಕ್ಕೆ ನನಗೂ ಹೆಂಗಾರ ಮಾಡಿ ಗಂಡನ ದೂರ ಮಾಡ್ಬೇಕು ಅನ್ಕೊಂಡಿದ್ದೀರಾ? ನಿಮಗೆ ಉದ್ಧಾರ ಐತೆ, ನೀವು ಇನ್ನೂ ಅನ್ಭವಿಸ್ತೀರಿ. ಓಲೆ ಬಾಯಿ ಮುಚ್ಕೊಂಡು, ನಾವು ನೋಡ್ತಾ ಇದೀವಿ, ನೀನು ಹಾವು ತರ್ಬೇಕತ್ತೆ ಬಂದವಳೆ ಇಲ್ಲಿ. ಅಲ್ಲ, ನೀನು ಹೆಂಗೆ ಹೋಯ್ತಿ ಮೂರು ಮೂರು ದಿವಸ ನಿಮ್ಮ ಅಪ್ಪನ ಮನೆಗೆ? ಹಂಗೆ ನನ್ನ ಮಗಳು ನನ್ನ ಮನೆಗೆ ಬರೋದು. ಏನು ಹೇಳಿಯ ನೀನು? ಓಹ್, ಗಿರ್ತ ನಿಂತಾಳೆ, ಹೋಗು ಬಳಿಕೆ ಬಾಯಿ ಮುಚ್ಕೊಂಡು. ಅದಕ್ಕೆ ನನ್ನ ಕಣ್ಣಿನ ಸಾಪ ತಟ್ಟಿ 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 ಯಾವ ಥರ ಆಗಿದೆ ನೋಡು ಬಾಳು. ಇನ್ನೂ ಹಾಳು ಬಿದ್ದೋಯ್ತದೆ, ಇನ್ನೂ ಗತ್ ಕೆಟ್ಟೋಯ್ತದೆ. ಅದಕ್ಕೆ ಗಂಡಿದ್ದು ಇಲ್ದಂಗೆ ಬದುಕ್ತಾ ಇರೋದು.
ಅವ್ವ, ಹೋಗು ಸಾಕು. ನಿನ್ನಂಥ ಪುಣ್ಯಾತ್ಕಿತೀರ ಇರಬೇಕು ಕಣ ಮನೇಲಿ. ಎಲ್ಲಾರು ನನ್ನ ನಾದ್ನಿ ಬಂದವಳೆ ಅಂತ ನಗ್ನಗಿತ ಮಾತಾಡ್ಸ್ಕೊಂಡು ಎಷ್ಟು ಚೆನ್ನಾಗಿ ನೋಡ್ಕೋಬೇಕು. ಎಣ ಎಣ ಸಾಯ ಸಾಯ್ತಾವಳೆ. ನೀವು ಜೊತೆಗೆ ಇಷ್ಟು ಬೆಂಕಿ ಕಂದಾರು.
ನನ್ನ ತೆಗಿಯಕ್ಕೆ ಬೆಂಕಿ ಇಕ್ಕಿರಿ, ನನ್ನ ಗಂಡಗೂ ನಂಗೂ ಒಂದೇಗಳು ತಂದು ಮಡಗಿದ್ರಲ್ಲ, ಇವ್ ಹಚ್ಕೊಳ್ಳಿ ನಿಮಗೆ ಬೆಂಕಿಯ.
ಇಲ್ಲ, ಮಾತ್ಕೊಳ್ಳೋಡು ಮಾತ್ಕೊಳ್ಳೋ ಹೆಂಗೆ ಕಾಡ್ತೀಯ ಅಂತ. ಇಂಥೂ ನಾಚ್ಕೋಬೇಕು ಇಂಥ ಮಾತ್ಕೊಳ್ಳೋ ಮಾತಾಡಕ್ಕೆ.
ನೀನು ನಾಚ್ಕಾಕಿಲ್ವಾ? ವಯಸ್ಸು ತಕ್ಕನ ಬುದ್ಧಿ ಕಲಿ, ನೀನ್ ಯಾವಾಗ ಮಾತಾಡು. ಪರವಾಗಿಲ್ವೇ, ನೀನು ತಾನು ಅಂತ ಹಿರಿಯರ್ ಕಿರಿಯರ್ ಅಂತ ನೋಡಿದ್ರೆ ಬೊಗಳ್ತೀಯಲ್ಲ ನೀನು. ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದೀಯೇ.
ಕಿರತಾಗೆ ಅವೇನು ಬಂದ್ರೆ ಬೇಜಾರು ಮಾಡ್ಕೊತದೆ ತಾಗೆ. ನಿಮ್ಮ ತಮ್ಮ ಕಣ್ರವ, ನನ್ನ ಮಗಳು ಇವತ್ತಿದ್ದಳು ನಾಳೆಗೆ ಹೋದಳು. ಸುಮ್ಮನೆ ಇರಗಟ್ಟ ನಿಮ್ದೇಗಿರಿ, ಅವೇನು ಬೇಜಾರು ಮಾಡಬೇಡಿ.
ಅದೇನು ಹಣೆ ಬರುತ್ತಿದೋ ಏನೋ, ನನ್ನ ಮುಖಕ್ಕೆ ಹೋಗಿ ಅತ್ತಾಗೆ. ಗಂಡು ಕಣ್ಣು ಮರೆಯಾಗ ಹೋಗಂಗಿಲ್ಲ ಇವ್ರು. ನಾವಿರಾಗ್ಲೇ ಹಿಂಗೆ, ನಾ ಸತ್ ಮೇಲಂತೂ ಹೊಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ ಮಾತ್ರ. ಕರ್ದಿ ಬಾವಣಿಸ್ತಾರೆ, ಹೊಸಿ ಚೆನ್ನಾಗಿ ಬಾವಣಿಸ್ತಾರೆ ಇವಳು.
ಎಲ್ಲಾರು ಅಪ್ರೂಪದಾಗ ಬಂದಾಳೆ. ವರ್ಷ ಆಗಿತ್ತಲ್ಲ ನನ್ನ ಮಗಳು ಬಂದು. ಏನು ಇಲ್ಲೇ 6 ತಿಂಗಳು 3 ತಿಂಗಳಿಗೆ ಒಂದು ತಿಂಗಳಿಗೆ 15 ದಿವಸಕ್ಕೆ ಇಲ್ಲೇ ಇದ್ದಾಳೆ ನನ್ನ ಮಗಳು. ವರ್ಷ ಆಗಿತ್ತು ಬಂದು. ವರ್ಷಕ್ಕೊಂದ್ಸತಿ ಮಗಳು ಮನೆಗೆ ಬಂದರು ಅವಳಿಗೆ ನೆಮ್ಮದಿ ಕೊಡ್ದಾನೆ ಹಿಂಗೆ ಹಿಂಗೆ ನೋವು ಕೊಡ್ತಾರಲ್ಲ ಇವರು. ಏನು ಇವಳನ್ನ ಕಳ್ಸಿದ್ದ ನಾನು ಕೆರೆಗೆ ಬಟ್ಟೆ ಹಾಕ ಬರೋಕೆ ನೀನು ಅಂತ ಹೇಳಿದ್ನ ನಾನು, ಅಕ್ಕ ಬತ್ತಿದ್ದಿಲ್ಲ ನಾನು. ಇವಳಿಗೆ ಕೊಟ್ಟವ್ರಿ. ನನ್ನ ಮಗಳೇನು ಉಣ್ಬಾರ್ದು ಅನ್ಕೋತಿದ್ಲ, ಆರು ಮುದ್ದೆ ಇಟ್ಟು ಉಣ್ಬಿಟ್ಟು ಒಂದು ಸೇರಕ್ಕೆ ಅನ್ನ ಉಣ್ತಿದ್ಲ. ಕೊಟ್ಟವ್ರೇಕೆ ಇವಳಿಗೆ? ಅವ್ವ ಅವ್ವ, ಏನು ಕರ್ಬುಲ್ ಬುದ್ಧಿ, ಏನು ಹೊಟ್ಟೆ ಉರಿ ಬುದ್ಧಿ ಕಲ್ತಿದಾರ ಕಾಣಕ ನಾವ ಇವರು. ಚಂದ ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಹಿಂಗೆ ಅಲ್ಲ ಹೊಸಿ ಚೆನ್ನಾಗಿ ಮನೆ ಬೆಳಗ್ತದೆ. ಮನೆ ಹೊಸಿ ಚೆನ್ನಾಗಿ ಬೆಳಗಕ್ಕಿಲ್ಲ ಕಣಪ್ಪ ಇವಳಂಗೆ ಬುದ್ಧಿ ಕಲ್ತ್ಕೊಂಡ್ರೆ. ಏನು ವಾರ ಕಂಟೆ ನನ್ನ ಮಗಳು ಅನ್ನ ಉಣ್ಣಕ್ಕೆ ಹೇಗೈತೆ ಇಲ್ಲ. ಅಲ್ಲ, ಏನು ಯಾರು ಅತ್ತಿರ ಮನೆಯಿಂದ ಉತ್ಕೊ ಬಂದ್ಬಿಟ್ಟಿದ್ರೆ ಇನ್ನೆಷ್ಟು ಮಟ್ಕಾಡಾರ.
ಸುಮ್ಮನಿರಮ್ ಈಗ, ಆಯಿತು. ಮಾತಾಡಿದ ಮಾತಾಡ್ಕೊಂಡು ಕೂತ್ಕೊಳ್ವೆ, ಸುಮ್ಮನಿರತ್ತಾಗೆ.
ಅಯ್ಯೋ, ಅದೇನು ಹಣೆ ಬರತ್ತ ನಿದಾವ ಏನೋ ಇವೆಲ್ಲ ಕಣ್ಣಲ್ಲಿ ನೋಡೋದಕ್ಕೆ ತಗೆ ಹೋಗಿ ಕಣ್ಣು ಮರೆಗೆ ಹೊಂಟೋಗ್ಬಿಟ್ರೆ ಸರಿ ಆಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.